ಹಾಸ್ಟೆಲ್ ಸಿಬ್ಬಂದಿಗಳಿಗಿಲ್ಲ ಅಂತಂದ್ರೆ ಮಣ್ ತಿನ್ನಕ್ ಹೋಗಿ ಎಲ್ಲಾದ್ರೂ. ಎಸ್ ನೋಡಿ, ಗಮನಿಸ್ತಾ ಇದ್ದೀರಿ, ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾಳೆ ಹೈಸ್ಕೂಲ್ ವಿದ್ಯಾರ್ಥಿನಿ. ಶೌಚಾಲಯದಲ್ಲಿ ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾಳೆ ಅಪ್ರಾಪ್ತ ಬಾಲಕಿ. ಇದು ಮೆಚ್ಚುವಂತದ್ದಲ್ವೇ ಅಲ್ಲ. ಪ್ರಕರಣ ಸಂಬಂಧ ಈಗಾಗಲೇ ನಾಲ್ವರ ವಿರುದ್ಧ ಎಫ್ಐಆರ್ ಹಾಗೆ ಸಸ್ಪೆಂಡ್ ಕೂಡ ಆಗಿದ್ದಾರೆ. ಆಗ್ಬೇಕು ಇಂಥವ್ರಿಗೆ. Hostel warden Geetha, nurse Kaveramma suspend ಆಗಿದ್ದಾರೆ. ಇವ್ರಿಗೆಲ್ಲ ಹೆಣ್ಮಕ್ಳೇ ಇಲ್ವಾ ಹಾಗಾದ್ರೆ? ಇವ್ರಿಗೆ ಮಕ್ಕಳೇ ಇಲ್ವಾ ಹಾಗಾದ್ರೆ? ಏನಮ್ಮ ಗೀತಮ್ಮ, ಕಾವೇರಮ್ಮ, ನರ್ಸ್ ಇವರೆಲ್ಲ ಅದ್ಯಾವ ಇದಕ್ಕೆ ಕೆಲಸ ಮಾಡ್ತಿದ್ದಾರೋ ಏನೋ ಒಂದು ಗೊತ್ತಿಲ್ಲ. ಹಾಸ್ಟೆಲ್ ವಾರ್ಡನ್ ಗೀತಾ, ನಿಮ್ಮ ಕೈಚಳಕ ಕೂಡ ಇದ್ದೇ ಇರುತ್ತೆ ಇಲ್ಲಿ. ಒಬ್ಬ ಮಗು, ಒಂದು ಮಗು ಇಂತಹ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ ಅಂತಂದ್ರೆ ಏನ್ ಮಾಡ್ತಿದ್ರಿ ಹಾಗಾದ್ರೆ ವಾರ್ಡನ್ ಗೀತಾ ಅವ್ರೆ? ನರ್ಸ್ ಕಾವೇರಮ್ಮ, ಯಮನು ಅಷ್ಟೇನೆ. ಅಷ್ಟಲ್ಲದೆ ಇಲ್ಲಿ ಬಾಲಕಿಯ ಸಹೋದರ ಏನಿದ್ದಾನೆ ನೋಡಿ, ಆತನ ತಂಗಿ ಇಂತಹ ಪರಿಸ್ಥಿತಿಯಲ್ಲಿದ್ದಾಳೆ. ಈ ಕೃತ್ಯಕ್ಕೆ ಕಾರಣ ಯಾರು ಅಂತ ಪ್ರಶ್ನೆ ಮಾಡೋದ್ ಬಿಟ್ಬಿಟ್ಟು ಈತ ಆ ಕೃತ್ಯವನ್ನೇ ಮುಚ್ಚಾಕೋದಕ್ಕೆ ಹೋಗಿದ್ದಾನೆ. ಇವನ್ ಯಾರಾದ್ರೂ ಅಣ್ಣ ಅಂತಾರ? ಕಿಡಿಗೇಡಿ. ಬಾಲಕಿಯ ಸಹೋದರನ ವಿರುದ್ಧವೂ ಕೂಡ ಈಗ ಎಫ್ಐಆರ್ ದಾಖಲಾಗಿದೆ. ಹೆರಿಗೆ ವಿಷಯ ಮರೆಮಾಚೋದಕ್ಕೆ ಯತ್ನ ಮಾಡಿದ್ನಂತೆ ಸಹೋದರ. ಶಹಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ಬಾಲಕಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಮಕ್ಕಳ ಹಕ್ಕುಗಳ ಆಯೋಗದಿಂದ ಸುಮೋಟೋ ಕೇಸ್ ಕೂಡ ದಾಖಲಾಗಿದೆ. ಯಾವ ಕೇಸ್ ದಾಖಲಾದ್ರೆ ಏನೀಗ? ಹೆಣ್ಣು ಮಗಳ ಮಾನ ಮರ್ಯಾದೆ ಹರಾಜಾಯ್ತು. ಆ ಪುಟ್ಟ ಬಾಲಕಿಗೆ ಜೀವನ ನಡೆಸೋದೇ ಹೆಂಗೆ ಅಂತ ದಿಕ್ಕು ದಸೆ ತೋರ್ದಂಗಾಯ್ತು. ಈ ಘಟನೆಗೆ, ಈ ಕೃತ್ಯಕ್ಕೆ ಕಾರಣ ಯಾರು ಅನ್ನೋದು ಕಂಡಿಡಲೇಬೇಕು. ಆ ನೀಚ ಯಾರು ಅಂತ ಗೊತ್ತಾಗ್ಲೇಬೇಕು. ಸಸ್ಪೆಂಡ್ ಮಾಡಿದ್ರೆ ಸಾಕಾಗೋದಿಲ್ಲ, ಬಾಯಿ ಬಿಡಿಸ್ಲೇಬೇಕು ಅವ್ರಿಗೆ. ಹೆಂಗಾಯ್ತು ಈ ಘಟನೆ ಅಂತ ನೋಡಿ. ಮಕ್ಕಳ ಹಕ್ಕುಗಳ ಆಯೋಗದಿಂದ ಸುಮೋಟೋ ಕೇಸ್ ದಾಖಲಾಗಿದೆ. ಫೋಕ್ಸೋ ಕಾಯ್ದೆ ಅಡಿ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಪ್ರಕರಣ ಸಂಬಂಧ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Hostel warden Geetha, nurse Kaveramma ಈಗಾಗಲೇ ಸಸ್ಪೆಂಡ್ ಆಗಿದ್ದಾರೆ. ಪ್ರಾಂಶುಪಾಲರಾದಂಥ ಬಸಮ್ಮ ಪಾಟೀಲ್ ಕೂಡ ಸಸ್ಪೆಂಡ್ ಆಗಿದ್ದಾರೆ. ವಿಜ್ಞಾನ ಶಿಕ್ಷಕ ನರಸಿಂಹಮೂರ್ತಿ ಅಮಾನತಾಗಿದ್ದಾರೆ. ಬಾಲಕಿಯ ಸಹೋದರರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲಾದ್ರೆ ಅಷ್ಟೇ ಸಾಲದು, ಇವರಿಗೆ ಸರಿಯಾದ ಬುದ್ಧಿ ಕಲಿಸಬೇಕು. ಈಗ ಆ ಪುಟ್ಟ ಬಾಲಕಿಯ ಜೀವನ ಸರ್ವನಾಶ ಆಗೋಯ್ತು. ಇದಕ್ಕೆಲ್ಲ ಕಾರಣ ಯಾರು ಹಾಗಾದ್ರೆ? ಹೊಣೆ ಯಾರು ಹೊತ್ಕೊಳ್ತಾರೆ? ಸಮಾಜಕ್ಕೆ ಆ ಮಗು ಮುಖವನ್ನ ತೋರಿಸಿದಂತಹ ಪರಿಸ್ಥಿತಿಗೆ ತಂದೊಡ್ಡಿದ್ದಾರೆ.
ಹಾಸ್ಟೆಲ್ನ ನಂಬಿ ನಮ್ಮ ಮನೆಯ ಮಕ್ಕಳನ್ನ ಕಳಿಸಿದ್ರೆ ಹಿಂಗ ನೋಡ್ಕೊಳ್ಳೋದು? ಬೀದಿ ಬದಿಲ್ ಬಿಟ್ರು ಕೂಡ ಸೇಫ್ ಆಗಿರ್ತಾರಲ್ಲ, ನಿಮ್ಮನ್ನ ನಂಬಿ ಹಾಸ್ಟೆಲ್ ಕಳಿಸಿದ್ರೆ ಆ ಮಗುವನ್ನ ಗರ್ಭಿಣಿ ಮಾಡಿ ಆಕೆ ಹೆರಿಗೆ ಆಗೋವರೆಗೂ ಕೂಡ ನಾವು ನೋಡೇ ಇಲ್ಲ ಅಂತ ಡ್ರಾಮಾ ಮಾಡ್ತಿದ್ದೀರಲ್ಲ, ನಿಮ್ಮಂತವ್ರಿಗೆ ಯಾವ ಪದ ಬಳಕೆ ಮಾಡಿದ್ರೂ ಕೂಡ ಕಡಿಮೆ. ಬಹಳ ಬೇಸರ ಆಗ್ತಾ ಇದೆ. ವಸತಿ ನಿಲಯವೊಂದರಲ್ಲಿ ಶೌಚಾಲಯದಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿನಿ ಈ ರೀತಿ ಮಗುವಿಗೆ ಜನ್ಮ ನೀಡಿರೋದು ತಲೆ ತಗ್ಗಿಸುವಂತಹ ಕೆಲಸ ಅಂತಾನೆ ಹೇಳ್ಬೋದು. ಯಾದಗಿರಿ ಜಿಲ್ಲೆಯ ಶಹಾಪುರ ಪಟ್ಟಣದಲ್ಲಿ ಘಟನೆ ನಡೆದಿದೆ. ಶಹಾಪುರದಲ್ಲಿರುವಂತಹ ವಸತಿ ಶಾಲೆಯ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಟಾಯ್ಲೆಟ್ಗೆ ಅಂತ ಹೋದಂತಹ ಸಂದರ್ಭದಲ್ಲಿ ಗಂಡು ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾಳೆ. ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಈ ಘಟನೆ ವಸತಿ ನಿಲಯದಲ್ಲಿರುವಂತಹ ಇತರೆ ವಿದ್ಯಾರ್ಥಿನಿಯ ಪೋಷಕರಲ್ಲೂ ಕೂಡ ಆತಂಕವನ್ನ ಹುಟ್ಟಿಸಿದೆ. ಹುಟ್ಟಿಸದೇ ಇರುತ್ತಾ ನೋಡಿ. ಹಾಗಾದ್ರೆ ನಿರ್ಲಕ್ಷ್ಯ ಯಾರದ್ದು ಅಂತಾನೂ ಕೂಡ ಗಮನಿಸಬೇಕಾಗುತ್ತೆ. ಒಂಬತ್ತು ತಿಂಗಳ ಗರ್ಭಿಣಿ ಆದ್ರೂ ಕೂಡ ಹೆತ್ತವರಿಗೂ ಕೂಡ ಗೊತ್ತಾಗ್ಲಿಲ್ವಾ? ಹೌದು, ಈ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಹಾಗಾದ್ರೆ ನಿಮ್ ಮಕ್ಕಳನ್ನ ಹಾಸ್ಟೆಲ್ಗೆ ಬಿಟ್ಟಿದೀವಿ ಅಂದ ತಕ್ಷಣ ಏನು ಕೈ ತೊಳ್ಕೊಂಡ್ಬಿಡ್ತೀರಾ? ತಂದೆ ತಾಯಿ ಆದವರು ಅಟ್ಲೀಸ್ಟ್ ಹದಿನೈದು ದಿನಕ್ಕಲ್ಲ ಅಂದ್ರೆ ಒಂದ್ ತಿಂಗಳಿಗಾದ್ರೂ ನಿಮ್ ಮಕ್ಕಳು ನೋಡೋದಕ್ಕೆ ಹೋಗಿ ಏನಾಗ್ತಿದೆ ಏನಾಗ್ತಿಲ್ಲ ಅನ್ನೋದನ್ನ ಗಮನಿಸಿ. ನಮ್ಮ ಮಕ್ಕಳು ಹಾಸ್ಟೆಲ್ ಬಿಟ್ಟು ಬಿಟ್ಟಿದೀವಿ, ಆರಾಮಾಗಿರ್ತಾರೆ, ಊಟ ತಿಂಡಿ ಎಲ್ಲ ಕೊಡ್ತಾರೆ ಅಂತ ನೀವು ಕೈ ತೊಳ್ಕೊಂಡ್ ಕುತ್ಕೊಂಡ್ರೆ ನಿಮ್ಮಂತ ತಂದೆ ತಾಯಿಯರಿಗೆ ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ನೋಡಿ, ಒಂಬತ್ತು ತಿಂಗಳಾಗೋವರೆಗೂ ನೀವೇನ್ ಮಾಡ್ತಿದ್ರಿ? ಪೇರೆಂಟ್ಸ್ ಕಂಪ್ಲೀಟ್ ಹಾಸ್ಟೆಲ್ ಮೇಲೇನೆ ಭರವಸೆ ಇಟ್ಟಂತಹ ಪೋಷಕರಿಗೆ ಇದು ತಕ್ಕ ಪಾಠ ಅಂತಾನೆ ಹೇಳ್ಬೇಕು. ನೀವು ಗಮನಿಸಲೇಬೇಕಾದಂತಹ ಸುದ್ದಿ ಅಂತ ಹೇಳ್ಬೋದು. ಹಾಸ್ಟೆಲ್ ಸಿಬ್ಬಂದಿ, ಶಾಲೆ ಸಿಬ್ಬಂದಿಗೆ ಈ ವಿಷಯ ಕೂಡ ಗೊತ್ತಾಗ್ಲಿಲ್ಲ. ಒಂದು ಕಡೆ ಪೇರೆಂಟ್ಸ್ ನೆಗ್ಲೆಕ್ಟ್, ಮತ್ತೊಂದು ಕಡೆ ಹಾಸ್ಟೆಲ್ ಸಿಬ್ಬಂದಿಯ ನೆಗ್ಲೆಕ್ಟ್. ಬಾಲಕಿಗೆ ಏನಾದ್ರೂ ಬಾಲ್ಯ ವಿವಾಹ ಮಾಡಲಾಗಿತ್ತಾ? Point to be noted. Actually ಇದು ಬಹಳ ಮುಖ್ಯ ಆಗುತ್ತೆ. ಬಾಲಕಿಗೆ ಏನಾದ್ರೂ ಹದಿನೆಂಟು ವರ್ಷ ತುಂಬೋದ್ರ ಒಳಗೇನೆ ಮದುವೆ ಆಗಿದ್ಯಾ? ಅದು ಕೂಡ ತನಿಖೆಯ ನಂತರನೇ ಗೊತ್ತಾಗುತ್ತೆ. ಕೇಸನ್ನ ಮುಚ್ಚಾಕೋದಕ್ಕೆ ಸಿಬ್ಬಂದಿ ಯತ್ನ ಮಾಡಿದ್ರ? ಮದುವೆ ಈಗಾಗ್ಲೇ ಆಗಿತ್ತಾ? ಈಗ ಈ ಪ್ರಕರಣವನ್ನ ಮುಚ್ಚಾಕೋದಕ್ಕೆ ಇದೇ ಕುಟುಂಬ ಪ್ರಯತ್ನ ಮಾಡಿತ್ತಾ? ಈ ವಿಷಯವನ್ನ ಹಾಸ್ಟೆಲ್ನ ಸಿಬ್ಬಂದಿಗಳಿಗೂ ಕೂಡ ತಿಳಿಸಿತ್ತಾ? ಈ ರೀತಿಯಾದಂತಹ ಹತ್ತು ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಗಲೇಬೇಕಾಗಿದೆ. ಅಷ್ಟೇ ಅಲ್ಲದೆ ನೋಡಿ, ಫೋಕ್ಸೋ ಕೇಸ್ ದಾಖಲಿಸಿಕೊಂಡು ಈಗ ತನಿಖೆಯನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಚುರುಕುಗೊಳಿಸಿರುವಂತದ್ದು. ಹತ್ತು ಹಲವಾರು ಗೊಂದಲಕ್ಕೆ ಕಾರಣವಾಗಿದೆ ಈ ಪ್ರಕರಣ. ಅಲ್ಲೇ ಹಾಸ್ಟೆಲ್ನಲ್ಲಿ ಇರುವಂತಹ ಬೇರೆ ಬೇರೆ ಹೆಣ್ಮಕ್ಳ ಪೋಷಕರು ಈಗಾಗಲೇ ತಮ್ಮ ತಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗುವಂತಹ ಕೆಲಸವನ್ನ ಮಾಡ್ತಿದ್ದಾರೆ.
ಏನಪ್ಪಾ, ನಾವು ಹಾಸ್ಟೆಲ್ಲು ಹಾಸ್ಟೆಲ್ ಸಿಬ್ಬಂದಿಯನ್ನ ನಂಬಿ ಇಲ್ಲಿ ನಮ್ಮ ಹೆಣ್ಮಕ್ಳನ್ನ, ಮುದ್ದಾದ ಹೆಣ್ಮಕ್ಳನ್ನ ಬಿಟ್ರೆ ಹಿಂಗ ಮಾಡೋದು, ನಮ್ಮ ಮಕ್ಕಳು ನಮ್ಮ ಹತ್ರನೇ ಇರ್ಲಿ, ಕಷ್ಟನೋ ಸುಖನೋ ಕೂಲಿನೋ ನಾಲಿನೋ ಮಾಡ್ಕೊಂಡು ನಾವೇ ಸಾಕ್ಬಿಡ್ತೀವಿ ಅಂತ ಈಗಾಗಲೇ ತಂಡೋಪತಂಡದಲ್ಲಿ ಅಲ್ಲಿದ್ದಂತಹ ಬಾಲಕಿಯ ಪೋಷಕರು ಹೋಗ್ತಾ ಇದ್ದಾರೆ. ಮಕ್ಕಳನ್ನ ಮನೆಗೆ ಕರೆತರುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಏನೇ ಆಗಿರ್ಬೋದು, ಬಹಳ ಅಂದ್ರೆ ಬಹಳ ಬೇಸರ ಆಗ್ತಾ ಇದೆ. ಏನು ಅರಿಯದ ಮಗು, ಒಂಬತ್ತನೇ ಕ್ಲಾಸ್ ಓದುವಂತಹ ಮಗು. ಓಕೆ, ನಾವು ನೋಡಿ ಈಗ ಸಮಾಜದ ವಿರುದ್ಧವಾಗಿ ಕೂಡ ನಾವು ಹೋಗೋದಕ್ಕಾಗೋದಿಲ್ಲ. ಈಗಾಗಲೇ ಸಾಕಷ್ಟು ಬಾಲ್ಯ ವಿವಾಹಗಳಾಗಿದೆ, ಅದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಮದುವೆಗೂ ಮುಂಚೆ ಮದುವೆಗೂ ಮುಂಚೆ ಶಾಲಾ ಶೌಚಾಲಯದಲ್ಲೇ ಈ ರೀತಿ ಒಂದು ಗಂಡು ಮಗುವಿಗೆ ಒಬ್ಬ ಬಾಲಕಿ ಜನ್ಮವನ್ನ ಕೊಡ್ತಾಳೆ ಅಂತಂದ್ರೆ ಯಾರ ತಪ್ಪು? ಆ ಪೋಷಕರಿಗಾದ್ರೂನು ಮಗಳು ಹೆಂಗೆ ಇದ್ದಾಳೆ ಹೋಗಿ ನೋಡ್ಕೊಂಡ್ ಬರೋದು, ಅಥವಾ ಆ ತಾಯಿಗೆ, ಈ ಮಗುವಿನ ತಾಯಿಗಾದ್ರೂ ಅಟ್ಲೀಸ್ಟ್ ಗೊತ್ತಾಗ್ಬಾರ್ದಿತ್ತ? ಆ ಹುಡುಗಿ ತಿಂಗಳ ತಿಂಗಳ ಮೆನ್ಸಸ್ ಆಗ್ತಾ ಇದ್ದಾಳ ಇಲ್ವಾ ಅನ್ನೋದು ಕೂಡ ತಿಳ್ಕೊಳ್ಳೇ ಇಲ್ವಾ? ಅಲ್ಲಿರುವಂತಹ ಸಿಬ್ಬಂದಿಗಳು ಇದ್ರ ಬಗ್ಗೆ ಗಮನ ಹರಿಸ್ಲೇಬೇಕು. ಎಂತಹ ಹಾಸ್ಟೆಲ್ ಅಲ್ಲಾದ್ರೂ ಕೂಡ ಹೆಣ್ಣು ಮಕ್ಕಳು ಈ ಪೀರಿಯಡ್ಸ್ ಆಗ್ತಾ ಇದಾರಾ ಇಲ್ವಾ ಅನ್ನೋದನ್ನ ಗಮನಿಸ್ಲೇಬೇಕಾಗುತ್ತೆ. ಅದು ಮುಖ್ಯ, ಬಹಳ ಮುಖ್ಯ. ಯಾವುದೇ ಹಾಸ್ಟೆಲ್ಗಳಾಗಿರ್ಬೋದು, ಲೇಡೀಸ್ ಹಾಸ್ಟೆಲ್ನಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದಂತ ಅಂಶ ಅಂದ್ರೆ ಇದೆ, ಮಂತ್ಲಿ ಪೀರಿಯಡ್ ಆಗ್ತಾ ಇದಾರಾ ಇಲ್ವಾ, ಯಾಕಾಗಿಲ್ಲ, ಅದು ಕೂಡ ಪ್ರಶ್ನೆ ಕೇಳುವಂತ ಒಂದು ರೈಟ್ಸ್ ಹಾಸ್ಟೆಲ್ನ ಸಿಬ್ಬಂದಿಗಳಿಗೆ ಇರುತ್ತೆ. ಆದ್ರೆ ಯಾಕೆ ಪ್ರಶ್ನೆ ಮಾಡ್ಲಿಲ್ಲ? ಈ ಬಾಲಕಿಯ ತಾಯಿಗಾದ್ರೂ minimum common sense, minimum common sense ಇಲ್ವಾ? ಮಗಳು ಹೆಂಗಿದ್ದಾಳೆ, ಏನ್ ಮಾಡ್ತಿದ್ದಾಳೆ, ಆಕೆಯ ಆರೋಗ್ಯ ಏನಾಗಿದೆ, ಹೊಟ್ಟೆ ಯಾಕೆ ಮುಂದೆ ಬಂದಿದೆ, ಏನಾದ್ರೂ ತೊಂದರೆ ಆಗಿದ್ಯಾ ಅಂತ ತಿಳ್ಕೊಳ್ದೇ ಇರುವಂಥ ತಾಯಿ ನಿನ್ನ ಪಾದಕ್ಕೆ ಇಲ್ಲಿಂದಾನೇ ದೊಡ್ಡ ನಮಸ್ಕಾರ ಅಂತ ಹೇಳ್ಬಿಡ್ಬೇಕು. ನಿಮ್ಮಂತ ತಂದೆ ತಾಯಿಗೆ ನಾಚಿಕೆ ಆಗ್ಬೇಕು. ಇಂತಹ ಪ್ರಕರಣಗಳು ಮುಂದಿನ ದಿನದಲ್ಲಿ ಮರುಕಳಿಸ್ಲೇಬಾರ್ದು. ಹಾಸ್ಟೆಲ್ ಸಿಬ್ಬಂದಿಗಳು ಇದಕ್ಕೆ ನೇರ ಹೊಣೆಯನ್ನ ಹೊತ್ಕೊಳ್ತಾರೆ. ನೇರ ಹೊಣೆ ಹಾಸ್ಟೆಲ್ ಸಿಬ್ಬಂದಿಗಳೇ, ಪ್ರಾಂಶುಪಾಲರೇ, ಆ ನರ್ಸ್ಗಳೇ. ಹೊಟ್ಟೆಗೆ ಏನ್ ತಿಂತೀರಾ ನೀವೆಲ್ಲ? ಒಂದು ಮಗುವಿನ ಜೀವನವನ್ನ ಹಾಳು ಮಾಡಿದ್ದೀರಿ. ಪುಟ್ಟ ಬಾಲಕಿ ಇನ್ನು ಮುಂದೆ ಸಮಾಜದಲ್ಲಿ ತಲೆ ಎತ್ಕೊಂಡು ತಿರುಗದೇ ಇರುವಂತಹ ಪರಿಸ್ಥಿತಿಯನ್ನ ತಂದೊಡ್ಡಿದ್ದೀರಿ. ಅವತ್ತು ನೀವು ಪ್ರಶ್ನೆ ಮಾಡಿದ್ರೆ ಇವತ್ತು ಈ ಮಗು ಈ ರೀತಿ ಶೌಚಾಲಯದಲ್ಲಿ ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾ ಇರ್ಲಿಲ್ಲ. ಹಾಸ್ಟೆಲ್ನಲ್ಲಿ ಎಷ್ಟು ಸ್ಟ್ರೆಸ್ನೆಸ್ ಇದೆ ಅಂತ ಈಗ ಗೊತ್ತಾಗ್ತಾ ಇದೆ. ಈ ರೀತಿಯಾದಂತಹ ಪ್ರಕರಣಗಳು ಇನ್ನೂ ಎಷ್ಟಾಗಿದೆಯೋ ಗೊತ್ತಿಲ್ಲ.